ನಾಳೆ ಇದೆ ಸೇಮ್ ಉಪವಾಸ ಸತ್ಯಾಗ್ರಹ.
ನಮ್ಮ ಇದೊಂದು ಲೈವ್ ಕೊಟ್ಟು ಉಪವಾಸ ಸತ್ಯಾಗ್ರಹ ಹೋಗ್ತಾ ಇದೆ, ಹೋಗ್ತಾ ಇದೆ.
ಲೈವ್ ಹೋಗ್ತಿದ್ಯಾ?
ಹತ್ತು ಗುಂಟೆ ಪುಣ್ಯಭೂಮಿಗಾಗಿ,
ಹಿಂಗಿರ್ಲ ಟರ್ನ್ ಮಾಡ್ಲಿ?
ಹಾಂ
ಹೆಂಗ ಒಂದು ಒಂದ್ ಕಡೆ
ಹತ್ತು ಗುಂಟೆ ಪುಣ್ಯಭೂಮಿ ನೋಡಿ, ಎಲ್ಲ ದಾಖಲೆ ಇದೆ ನಿಮಗೆ, ತಗೊಳ್ಳಿ.
ಹಾಂ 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 ಹಾಂ
ಒಂದ್ ನಿಮಿಷ ಕೊಡ್ತೀನಿ ತಗೊಳ್ಳಿ.
ಎಲ್ಲ ಬರಬೇಕು ಅಂದ್ರೆ
ಬರೆದು ಕೊಟ್ಟಿದ್ದಾರೆ ಅಭಿಮಾನ್ ಸ್ಟುಡಿಯೋದವರು. ಸರ್ಕಾರ
ಹ್ಞೂ
ಸರ್ಕಾರ ಹತ್ತು ಗುಂಟೆನ ಸರ್ವೆ ಮಾಡಿ ಬಿಡುಗಡೆ ಮಾಡಿದೆ. ಇವಾಗ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಉಲ್ಟಾ ಹೊಡಿತಾ ಇದ್ದಾರೆ. ನಾವು ಬರ್ಕೊಟ್ಟಿಲ್ಲ.
ಹ್ಞೂ ಹ್ಞೂ
ನಾನು ನಾನು ಕೋರ್ಟ್ಗೂ ಹೋಗಿದ್ದೆ, ಕೋರ್ಟ್ ನಮಗೆ ರೆಫರ್ ಮಾಡಿದೆ. ಹೈಕೋರ್ಟ್ ಜಡ್ಮೆಂಟ್ ಕಾಪಿ ತಗೊಳ್ಳಿ.
ಹ್ಞೂ
ನೋಡಿ, ಹತ್ತು ಗುಂಟೆ ಜಾಗನ ನಮ್ಮ ಕೇಸ್ ಕ್ಲೋಸ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಜಡ್ಮೆಂಟ್ ಕಾಪಿಲಿ ಹತ್ತು ಗುಂಟೆ ರೆಫರ್ ಮಾಡಿ ಸರ್ಕಾರಕ್ಕೆ ಮನವಿ ಕೊಡಿ ಅಂತ ಹೇಳಿದ್ದಾರೆ.
ಕೊಟ್ಟಿದ್ದಾರೆ. ಹಾಂ
ನಾನು ಎಲ್ಲ ಸಿ ಎಂಗೂ ನೋಡಿ ದಾಖಲೆಗಳು ಎಲ್ರಿಗೂ ಮನವಿ ಕೊಟ್ಟಿದ್ದೀನಿ ಎರಡು ತಿಂಗಳಿಂದ.
ಹ್ಞೂ ಹ್ಞೂ ಹಾಂ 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 ಹಾಂ
ಸರ್ಕಾರ ನನಗೆ ಕಾರ್ಯಕ್ರಮ ಮಾಡಕ್ಕೆ ಮಾತ್ರ ಪರ್ಮಿಷನ್ ಕೊಡ್ತು. ಇಲ್ಲ ನೋಡಿ, ಅದು ಕಾರ್ಯಕ್ರಮ ಮಾಡೋದಕ್ಕೆ ಪುಣ್ಯಸ್ಮರಣೆ ತಗೊಳ್ಳಿ, ಕಾರ್ಯಕ್ರಮ ಮಾಡೋದಕ್ಕೆ ನನಗೆ ಪರ್ಮಿಷನ್ ಕೊಟ್ಟಿದೆ ಡಿ ಸಿ ನನಗೆ ಯಾವಕ್ಕೆ ಈ ಟ್ರಸ್ಟ್ಗೆ.
ಹ್ಞೂ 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 ಫಸ್ಟ್ ಹಾಂ
ಆದರೆ ಹತ್ತು ಗುಂಟೆ ಆದೇಶ ಮಾಡ್ತಾ ಇಲ್ಲ.
ಹ್ಞೂ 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 ಹಾಂ
ಸಿ ಎಂ ಹತ್ರ ಮಾಡ್ಕೊಳ್ಳಿ, ಕೋರ್ಟ್ಗೆ ಹೋಗಿ ಅಂತಿದ್ದಾರೆ. ನಾನು ತಿರ್ಗಾ ಕೋರ್ಟ್ ಪಿ ಎಲ್ ಹಾಕಿ ಹಾಕಿದ್ದೀನಿ, ಪಿ ಎಲ್ ಹಾಕಿದ್ದೀನಿ, ತಿರ್ಗಾ ಹಾಕಿದ್ದೀನಿ, ತಿರ್ಗಾ ಪಿ ಎಲ್ ಹಾಕಿದ್ದೀನಿ.
ಹಾಂ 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 ಪಿ ಎಲ್ ಹಾಕಿದ್ದೀರಾ? ಹಾಂ ಹಾಂ ಹಾಂ
ಈ ಸರ್ಕಾರ ಕಣ್ ತೆರ್ಸಕ್ಕೆ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇರೋದು.
ಓಕೆ. ಹಾಂ ಹಾಂ
ಉಪವಾಸ ಸತ್ಯಾಗ್ರಹ ಆದ್ರೆ ನಾನು ಫುಲ್ ಯಾರನ್ನೂ ನಾವು ಜಾಸ್ತಿ ಫೋರ್ಸ್ ಮಾಡೋಕ್ಕಾಗಲ್ಲ. ಉಪವಾಸ ಸತ್ಯಾಗ್ರಹಕ್ಕೆ ತೊಂದರೆ ಆಗತ್ತೆ ನನಗೆ.
ಹಾಂ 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 ಯಾರ್ಯಾರು
ಯಾಕೆ ನಾವು ಒಂದು ಒಂದು ಹತ್ತು ಜನ ನಾವು ಇದ್ದೇ ಕುಂತಿರ್ತೀವಿ, ಇನ್ನೂ ಐವತ್ತು ಜನ ಕುಂತಿರ್ತಾರೆ.
ಹಾಂ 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 ಹಾಂ
ಯಾರಿಗ ಅವ್ರಿಗಾಗಲ್ಲ ಅದು ಅವ್ರು ಕಳ್ಸ್ಕೊಡ್ತೀವಿ. ಹತ್ತು ಜನ ನಾವು ಪದಾಧಿಕಾರಿಗಳು ಕುಂತಿರ್ತೀವಿ.
ಹಾಂ ಸರಿ.
ಯಾವ ಯಾವುದೇ ಕಾರಣಕ್ಕೂ ಇದೆ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ.
ಹೌದು. ಹಾಂ
ಹತ್ತು ಜನ ಪದಾಧಿಕಾರಿಗಳು, ಇನ್ನೂ ಕೆಲವರು ಅವರೇ ಸಹಾಯಕವಾಗಿ ಬಂದಿದ್ದಾರೆ ಮಾಡ್ತೀವಿ ಅಂತ. ಅಂಥವ್ರು ನಾವು ಸ್ವಲ್ಪ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ನಾವು ನಾವು ಆಂಬುಲೆನ್ಸ್ ಕೇಳಿದ್ವಿ, ಅವ್ರು ಅಲ್ಲಿಗೆ ಅವ್ರ ವ್ಯವಸ್ಥೆ ಮಾಡ್ತೀವಿ.
ಹಾಂ ಸರ್, ನನಗೂ ಆ ಥರ ಏನಾದ್ರು ತೊಂದರೆ ಆದರೆ ಹೇಳಿ, ಹೌದಾ?
ಹೇಳ್ತೀನಿ ತಗೊಳ್ಳಿ ಮೇಡಮ್. ಇದು ಹತ್ತು ಗುಂಟೆ ಜಾಗದ್ದು ಅದು ಪರ್ಮಿಷನ್ ಲೆಟ್ರು ಮೂವತ್ತನೇ ಹದಿನಾಲ್ಕನೇ ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ಅಲ್ಲಿದೆ ನೋಡಿ, ಅಲ್ಲಿದೆ ನೋಡಿ, ಪರ್ಮಿಷನ್ ಕೊಟ್ಟಿದ್ದಾರೆ.
ಇದು ಇದು ತೊಗೊಂಡಿದ್ದೀನಿ ಇದಲ್ಲ. ಓಕೆ, ಪರ್ಮಿಷನ್. ಹಾಂ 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 ಸರಿ ಸರಿ ಸರಿ. ಹಾಂ ಹಾಂ ಗೊತ್ತಾಯ್ತು.
ಸರ್ಕಾರಕ್ಕೆ ಅಭಿನಂದನೆಗಳು.
ಹ್ಞೂ
ಅದನ್ನು ಹಾಕಿ. ಆದ್ರೆ ಹತ್ತು ಗುಂಟೆ ಆದೇಶ ಮಾಡ್ತಾ ಇಲ್ಲ ಜಾಗದ್ದು. ಸರ್ಕಾರ ಮೀನಾ ಮೀನ ಎಣಿಸ್ತಾ ಇದೆ. ನೀವು ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳು. ಜಿಲ್ಲಾಧಿಕಾರಿಗಳು ಮೀಟಿಂಗ್ ಮಾಡಿದ್ರು. ಮೀಟಿಂಗ್ ಇಲ್ಲಿದೆ ನೋಡಿ, ಮೀಟಿಂಗ್ದು ಹನ್ನೆರಡನೇ ತಾರೀಕು ಹತ್ತು ತಿಂಗಳು ಮೀಟಿಂಗ್ ಮಾಡಿದ್ರು. ಮೀಟಿಂಗ್ ಅಲ್ಲಿ ಯಾವುದೇ ಅವರು ಕ್ರಮ ತಗೊಂಡಿಲ್ಲ. ಕೋರ್ಟ್ಗೆ ಹೋಗಿ ಗೌಡ್ರೆ, ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾರೆ. ಡಿ ಸಿ ವಿ ಶಂಕರ್ ಇದ್ರು ಎರಡ್ ಸಾವಿರದ ಅವರೇ ಮಾಡ್ಕೊಟ್ಟಿದ್ದು.
ಹಾಂ
ಅಭಿಮಾ ಸ್ಟುಡಿಯೋ ಮೇಲೆ ಹತ್ತು ಎಕರೆ ಮೇಲೆ ಕೇಸ್ ಹಾಕಿದ್ದು ಅವರೇ ಎರಡ್ ಸಾವಿರದ ಹದಿನೈದರಲ್ಲಿ.
ಹ್ಞೂ
ಸ್ಮಾರಕ ಎರಡ್ ಸಾವಿರದ ಹದಿನಾರರಲ್ಲಿ ಹೋಯ್ತು ಮೈಸೂರಿಗೆ.
ಹಾಂ ಹಾಂ ಹಾಂ
ಆಮೇಲೆ ಹದಿನೇಳರಲ್ಲಿ ನಾನು ಅಭಿಮಾ ಸ್ಟುಡಿಯೋ ಮಾಲೀಕರು ಸರ್ಕಾರನ ಸಂಧಾನ ಮಾಡಿಸಿ ಹತ್ತು ಗುಂಟೆ ಎಲ್ಲ ಅದು ಹೋರಾಟ ಮಾಡಿ ಮಾಡಿಸ್ದೆ.
ಹಾಂ ತಗೋ. ಹಾಂ
ಮತ್ತೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಾಗಿದ್ದಾಗ ಮನವಿ ಕೊಟ್ಟು ಹತ್ತು ಗುಂಟೆ ದಾಖಲೆಗಳನ್ನ ಸರ್ವೆ ಮಾಡಿರೋದನ್ನ ಅವ್ರ ಕೈಲಿ ಬಿಡುಗಡೆ ಮಾಡಿದ್ರು. ನಮಗೆ ಯಾಕೆ ಲೇಟ್ ಆಯ್ತು ಅಂದ್ರೆ ಸ್ಮಾರಕ ಅಲ್ಲಿ ಉದ್ಘಾಟನೆ ಆಗ್ಲಿಲ್ಲ ಮೈಸೂರಲ್ಲಿ, ಅದಕ್ಕೆ ಲೇಟ್ ಆಯ್ತು ಈ ಕೆಲಸ. ಇವಾಗ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಉಲ್ಟಾ ಹೊಡಿತಾ ಇದ್ದಾರೆ. ಆಲೆ ಒಂದು ವರ್ಷದಿಂದ ನಾನು ಕೋರ್ಟ್ಗೆ ಹೋಗಿದ್ದೆ, ಅವ್ರು ಕೇಸ್ ಕ್ಲೋಸ್ ಮಾಡಿದ್ರೆ ಸರ್ಕಾರ ಸರ್ಕಾರದಿಂದ ಅಲ್ಲಿ ಜಾಗ ಕೊಟ್ಟಿದ್ದೀವಿ, ಸ್ಮಾರಕ ಅಲ್ಲಿ ಮಾಡಿದೀವಿ, ನಾವು ಇಲ್ಲಿ ಜಾಗ ವಾಪಸ್ ಮಾಡ್ತಾ ಇದೀವಿ ಅಂತ.
ಹ್ಮ್ ಹ್ಮ್
ನಮ್ಮ ಟ್ರಸ್ಟ್ ವಕೀಲರು ಈ ಹತ್ತು ಗುಂಟೆದು ಬಗ್ಗೆ ನ್ಯಾಯಾಧೀಶರ ಗಮನಕ್ಕೆ ತಂದಾಗ, ನೋಡಿ ಎರಡು ಎಕರೆ ಕೇಸ್ ನಾವು ಕ್ಲೋಸ್ ಮಾಡ್ತಾ ಇದೀವಿ, ನೀವು ಹತ್ತು ಗುಂಟೆದು ಏನಿದ್ರು ನಾನು ರೆಫರ್ ಮಾಡ್ತೀನಿ ಸರ್ಕಾರಕ್ಕೆ, ನೀವು ಅಲ್ಲಿ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ. ನಾನು ಎರಡು ತಿಂಗಳಿಂದ ಎಲ್ಲರೂ ಕೊಟ್ಟಿದ್ದೀನಿ.
ಹಾಂ
ವಿಷ್ಣುವರ್ಧನ ಪ್ರತಿಷ್ಠಾನ, ಕಂದಾಯ ಇಲಾಖೆ, ಜಿಲ್ಲಾಧಿಕಾರಿಗಳು, C M, D C M, Kannada ಸಂಸ್ಕೃತಿ ಇಲಾಖೆ ಸಚಿವರಿಗೆ, ಆಯ್ತಾ, ಎಲ್ರಿಗೂ ಮನವಿ ಕೊಟ್ಟಿದ್ದೀನಿ.
ಹಾಂ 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 ಎಲ್ಲರೂ ಕೊಟ್ಟಿದ್ರು. ಹ್ಞೂ ಹಾಂ ಹಾಂ ಹಾಂ
ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಬಟ್ ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ಟಿದ್ದಾರೆ, ಅವ್ರಿಗೆ ಅಭಿನಂದನೆ ತಿಳಿಸ್ತೀನಿ. ಆದ್ರೆ ಹತ್ತು ಗುಂಟೆ ಜಾಗದಿಂದ ನಮ್ಗೆ ಆದೇಶ ಮಾಡ್ತಾ ಇಲ್ಲ. ನಾವೇನ್ ನಮಗೆ ಟ್ರಸ್ಟ್ ಕೊಡಿ ಅಂತ ಹೇಳ್ತಾ ಇಲ್ಲ, ಅವರೇ ವಹಿಸ್ಕೊಳ್ಳಿ, ಗೌರ್ಮೆಂಟೇ ವಹಿಸ್ಕೊಳ್ಳಿ.
ಅದೇ ಅದೇ ಹಾಂ
ನಮ್ಗೇನು ಪೂಜೆ ಮಾಡ್ಕೊಂಡು ಹೋಗ್ಬೇಕು, ಅದು ಹತ್ತು ಗುಂಟೆ ಜಾಗದಲ್ಲಿ ಅಷ್ಟೇ.
ಹಾಂ
ಅದಕ್ಕೆ ಅವಕಾಶ ಮಾಡ್ಕೊಡಿ, ಪೂಜೆಗೆ ಅವಕಾಶ ಮಾಡ್ಕೊಟ್ಟಿದ್ದಾರೆ, ಅದೊಂದು ಇದೆ, ಸರಿನಾ?
ಹ್ಞೂ ಕೊಟ್ಟಿದ್ದಾರೆ. ಹಾಂ
ಜಡ್ಜ್ಮೆಂಟ್ ಕಾಪಿ ತಗೊಳ್ಳಿ. ಅದು ಡಿ ಸಿ ಡಿ ಸಿ ಸಭೆ ಮಾಡಿರೋದಿದ್ಯಾ? ಹಾ, ಇದು
ಹ್ಞೂ
ಇದು ಡಿ ಸಿ ಸಭೆ ಮಾಡಿರೋದು, ಇದು ಇನ್ನು ಹಿಂದಗಡೆ ಹಾಕಿದ್ದು
ಹಾಂ ಹಾಂ
ಇದೆಯಾ? ಇದೆಯಾ ಇದು?
ಇದಾ? ಹಾಂ, ಇದಾ?
ಇದು ಅವ್ರದ್ದು. ಇದು ತಗೊಳ್ಳಿ ತಗೊಳ್ಳಿ. ಇಲ್ಲ ಇಲ್ಲ ಬಿಡಿ, ಹೋಗ್ಲಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ನಾವು ಇಷ್ಟೇ ಮೇಡಮ್, ಲೀಗಲ್ ಆಗಿ ನಾನು ಎರಡ್ ಸಾವಿರದ ಹದಿನೇಳರಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ದೇನೆ. ಐದು ಜನ ಮುಖ್ಯಮಂತ್ರಿಗಳ ಮನವಿ ಕೊಟ್ಟಿದ್ದೀನಿ, ಏಳು ಜನ ಡಿ ಸಿ ಕೊಟ್ಟಿದ್ದೀನಿ.
ಹ್ಞೂ
ನ್ಯಾಯಯುತವಾಗಿ ಹೋರಾಟ ಮಾಡಿಕೊಂಡು ಕೋರ್ಟ್ಗೂ ಹೋಗಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಾವು ಒಂದು ಟ್ರಸ್ಟ್ ಕಟ್ಕೊಂಡು ಅವತ್ತು ಇವತ್ತು ವಿಷ್ಣುಜಿಯವರ ದತ್ತುಪುತ್ರ ಶ್ರೀಧರ್ ಮೂರ್ತಿನೇ ಟ್ರಸ್ಟ್ ಅಧ್ಯಕ್ಷರು, ಅವ್ರನ್ನ ಅಧ್ಯಕ್ಷರು ಮಾಡಿದ್ದೀನಿ.
ಹಾಂ ಹ್ಞೂ ಹ್ಞೂ
ಅವ್ರ ಮುಖಾಂತರ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗ್ಬೇಕು ಅಂತ. ಇವತ್ತು ಅವರು ಬೈಕ್ ಆಕ್ಸಿಡೆಂಟ್ ಆಗಿ ಅವ್ರು ಫ್ರಾಕ್ಚರ್ ಆಗಿದೆ, ಬರಕ್ಕಾಗಲಿಲ್ಲ.
ಹ್ಞೂ ಸರಿ ಸರಿ ಸರಿ.
ಇನ್ನೂ ಬರೋರು ಇದ್ದಾರೆ ನಮಗೆ, ಇನ್ನೂ ಬರ್ತಾರೆ ಒಂದು.
ಹ್ಞೂ ಹ್ಞೂ ಹಾಂ, ಸರಿ ಸರ್, ಸರಿ sir, thank you sir.
ಎಲ್ಲ ಚೇರ್ ಹಾಕೊಡು,
ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ.
ಚೇರ್ ಹಾಕೊಡು ಮತ್ತೆ.
ಇಲ್ಲ, ಪರವಾಗಿಲ್ಲ ಬಿಡಿ, ಹಂಗೆ ಇರ್ಲಿ.
ಸರ್ಕಾರದಿಂದ ಮಾಡಿದ್ದಾರೆ, ಸಮಸ್ಯೆ ಬಗೆಹರಿಸಕ್ಕಾಗ್ಲಿಲ್ಲ. ಅಲ್ಲಿ ಕೊಟ್ಟರು, ಅಲ್ಲೂ ಐದು ವರ್ಷ ಕೇಸ್ ನಡೀತು. ಮೊನ್ನೆ ಬೊಮ್ಮಾಯಿಯವರು ಉದ್ಘಾಟನೆ ಮಾಡಿದ್ರು. ಬನ್ನಿ ಬನ್ನಿ.
ಅವ್ರು ಎಲ್ಲಿ ಇದು ಮಾಡಿದ್ದಾರೆ, ಅಲ್ಲಿ ಅಭಿಮಾನ್ ಸ್ಟುಡಿಯೋದಲ್ಲಿ ಮಾಡಿದಾರ ಅಲ್ಲಿ. ಆಕ್ಚುಲಿ ಅಲ್ಲೇ ಮಾಡ್ಬೇಕಿತ್ತು.
ಮೇಡಮ್ ನಾಲ್ಕು ವರ್ಷ ಆಯ್ತು ಅಂತ ಹೇಳ್ತಾರೆ ನಿಮ್ಮನ್ನ ನೋಡಿ.
ಅದೇ ಸರೋಜಿನಿ ಮಹಿಷಿ.
ಹಾಂ.